ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಕುಪ್ಸಿಗೆ. ಈ ತರ ಈ ತರ ನಾವು ಧರಣಿ, ಶಾಂತಿಯುತ ಧರಣಿ ಮಾಡ್ತೀವಿ ಅಂದ್ರೆ ಅವರು ಆಯ್ತಪ್ಪ ಮಾಡ್ಕೊಂಡು ಹೋಗಿ, ಶಾಂತಿಯುತವಾಗಿ ಮಾಡಿ, ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಮಾಡಬಾರ್ದು ಅಂತ ಇರ್ತದೆ. ಅದು ಮಾಮೂಲಿ. ಅದು ಇಲ್ಲಿಗೂ ಬಂದು ಅರ್ಜಿ ಕೊಡ್ಬೇಕಲ್ಲ. ಕೊಡಕ್ ಬಂದ್ರೆ ಇಲ್ಲ, ಅವನಿಲ್ಲ, ಇವನಿಲ್ಲ, ಏನು ಅರ್ಜಿ ಕೊಟ್ಟರು ತಾನು ತಗೋಬೇಕು, ಅದಕ್ಕೊಂದು ರಸೀದಿ ಕೊಡ್ಬೇಕು ಅಂತ ಸರ್ಕಾರಿ ನೌಕರರು ಎಲ್ಲರಿಗೂ ಕಡ್ಡಾಯ ಇದೆ. ಏನು ಎಂಡಾರ್ಸ್ಮೆಂಟ್ ಕೊಡ್ಬೇಕು. ಅದು ಅದು ಏನಾದ್ರು ಕ್ರಮ ತಗೊಳ್ಳಿ, ತಗೊಳ್ಳದೆ ಇರಲಿ. ಇವರು ನಿನ್ನೆ ತಗೊಳ್ಳದೆ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ.
ಅವ್ರು ಹೇಳ್ದಂಗೆ ಸುಳ್ಳು ಪ್ರಕರಣ ಅಲ್ಲಂತ, ಸುಳ್ಳು ಪ್ರಕರಣ ಅಂತ ಬರ್ತದಲ್ಲ, ಅರ್ಜಿ ಕೊಡಬಾರ್ದು.
ಹಾ? ಸುಳ್ಳು ಪ್ರಕರಣ ಕೊಡದೆ ಸತ್ಯ ಪ್ರಕರಣ ಕೊಡ್ಬೇಕಂತ ಕೊಡ್ಬೇಕ.
ಅವ್ರು ಹೇಳ್ದಂಗೆ.
ಅದು ಸತ್ಯ ಪ್ರಕರಣ ನೀವು ಇದ್ದಂತ ನೋಡಿದಾರಂತ ಯಾರೋ ಸಾಕ್ಷಿ ಹೇಳಿದಾರ? ಸಾಕ್ಷಿ ಬರ್ಬೇಕಲ್ಲ. ಅದಾಯ್ತು, ಏನಾರ ಆಗ್ಲಿ, ಸುಳ್ಳು ಕೊಟ್ಟು ನಾವು ಕಂಪ್ಲೇಂಟ್ ಕೊಟ್ಮೇಲೆ ತಗೋಬೇಕು ಅಂತ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದು ಉಲ್ಲಂಘನೆ ಮಾಡಿದಾನೆ ಪುಣ್ಯಾತ್ಮ. ಸರ್ಕಾರಿ ಕಚೇರಿಗೆ ಯಾರೇ ಬಂದ್ರು ಗೌರವಯುತವಾಗಿ ನಡೆಸ್ಕೋಬೇಕು, ಹೇಳ್ಬೇಕು. ನಾವು ಶಾಂತಿಯುತವಾಗಿ ಹೀಗೆ ಮಾಡ್ತೀವಿ ಅಂತ ಮುಂಚೆ ತಿಳಿಸ್ಬೇಕಲ್ಲ. ಅದಕ್ಕೆ ಬಂದ್ರೆ ಈ ತರ ಮಾಡಿದ್ದಾರೆ. ಇದು ಯಾರಿಗೂ ಎ ಸಿ ಎಫ್ ಹೇಳಿರಲ್ಲ. ಇಲ್ಲಿರೋ ಅವನ ಸಬಾರ್ಡಿನೇಟ್ಸ್ ಇಷ್ಟೊಂದು ಜನ ಇದಾರಲ್ಲ, ಈಗ ಈಗ ಭಯ ಆಗಿದೆ, ತಂದು ನಿಲ್ಸ್ಕೊಂಡಿದ್ದಾರೆ. ಯಾಕೆ ಹಿಂಗ್ ಮಾಡ್ತಾರೆ ಅವರು? ಸರಿಯಲ್ಲ, ಇವ್ರು ಸಸ್ಪೆಂಡ್ ಮಾಡ್ಬೇಕು. ಮಾಡ್ತೇವೆ ಹೊರತು ಇದನ್ನ ಸರ್ಕಾರದ ಮಟ್ಟಕ್ಕೆ ಮತ್ತು ದೊಡ್ಡ ಮಟ್ಟದಲ್ಲಿ ನಾವು ತಗೊಂಡು ಹೋಗ್ತೇವೆ. ಎಲ್ಲೆಲ್ಲಿ ತಗೊಂಡು ಹೋಗ್ಬೇಕು ನಮಗೂ ಸ್ವಲ್ಪ ಗೊತ್ತಿದೆ. ಅವ್ರು ಏನ್ ಹೇಳ್ತಾರೆ ನೋಡೋಣ.
ಬೇಡಿಕೆ ಅಮಾಯಕರ ಮೇಲೇನೋ ಎಫ್ ಐ ಆರ್ ಆಗಿದೆ, ಅದನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಹಾಲಪ್ಪನವ್ರು ಬಿಟ್ಟಿದ್ರೆ ಏನೋ ಆ ಎ ಸಿ ಎಫ್ ಅವರಿಗೆ ಇದ್ರ ಮುಖಾಂತರ ಸಂದೇಶ ಕೊಡೋದು, ಸ್ವಾಮಿ ಮುಂದಿನ ಹೋರಾಟ ಮೊದಲು ಇನ್ನೊಂದು ಅರ್ಧ ಗಂಟೆ ಒಳಗೆ ನೀವು ಕನ್ಸರ್ವೇಟರ್ ಯಾರಿಗೆ ಮಾತಾಡ್ಕೊತೀರೋ ನಮಗೆ ಗೊತ್ತಿಲ್ಲ, ಎಫ್ ಐ ಆರ್ ಅನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ನಮ್ಮ ನಾಯಕರ ಮುಖಾಂತರ ನೀವು ತಿಳಿಸಿ. ಅದೊಂದು ತಾರ್ಕಿಕ ಹಂತಕ್ಕೆ ಹೋಗೋದ್ರ ಮುಂದಿನ ಹೋರಾಟದ ಸ್ವರೂಪವನ್ನು ನಮ್ಮ ನಾಯಕರು ತಿಳಿಸ್ತಾರೆ. ಒಂದು ಪರಿಹಾರ. ಎರಡನೇದು.
ಪೊಲೀಸ್ ವ್ಯಾನಿಗೆ ವ್ಯವಸ್ಥೆ ಮಾಡ್ತಾರೆ ಅಂತ ನಾನು ಹೇಳಿದೆ. ಅನ್ಯಾಯ ಸಬ್ ಇನ್ಸ್ಪೆಕ್ಟರ್ ಮಾಡ್ಕೊಳ್ಳಿ, ಜನರಿಗೆ ಅದೊಂದು ರೆಕಾರ್ಡ್ ಮಾಡ್ಕೊಳ್ಳಿ. ಇರ್ಲಿ, ಅದೇನಿಲ್ಲ. ಅವ್ರು ಹೇಳಿದ್ದಾರೆ, ಬಂದಿದ್ದಾರೆ, ಇವ್ರದೇನಲ್ಲ. ಇವರ ರಕ್ಷಣೆಗೆ, ಅರಣ್ಯದ ರಕ್ಷಣೆಗೆ ಇರೋರ, ಇವ್ರ ರಕ್ಷಣೆಗೆ ಇರೋರ. ಇವರ ರಕ್ಷಣೆಗೆ ಈ ದೇಶದ ಕಾನೂನು ಇದೆ, ಇವರ ರಕ್ಷಣೆಗೆ ಪೊಲೀಸ್ ಇಲಾಖೆ ಇದೆ, ಇವರ ಇವರು ಈ ಅಧಿಕಾರಿಯ ರಕ್ಷಣೆಗೆ ಡಿ ಸಿ ಇದ್ದಾರೆ.
ಸಾಮು ಸಾಧಾರಣವಾಗಿ ನಾಲ್ಕೈದು ಜನ ಇಲ್ಲಿ ಇರ್ಬೇಕು. ಮತ್ತೆ ಮಾಹಿತಿ ಬೇಕಾದ್ರೆ ಒಳಗೆ ಹೊರಗೆ ನುಗ್ಗು, ನಾವು ನುಗ್ಗೋರಲ್ಲ, ನುಗ್ಗೋರಾಗಿದ್ರೆ ನಿನ್ನೆ ಹೇಳಿ ನುಗ್ಗೋದು ಅಂತ ಹೇಳ್ತಿರ್ಲಿಲ್ಲ. ಆದ್ರೆ ಭಯ, ತಪ್ಪು ಮಾಡುವವರಿಗೆ ಭಯ. ಮತ್ತು ಇತರರು ಅಂತಿದೆಯಲ್ಲ ಎಫ್ ಐ ಆರ್ ಅಲ್ಲಿ, ಅದೇ ಆಹಾರ ಇದ್ರ ಮೂಲ, ಧನ ಮೂಲ ಅದು ಇತರರು ಅಂತ ನಾವು ನೋಡಿದ್ದೇವೆ ನಮ್ಮ ಜೀವನದಲ್ಲಿ. ಇತರರು ಅಂದ್ರೂ ಸಾಕು, ಯಾರ್ದು ಕಾರ್ ಇದೆ, ಯಾರ್ದು ಬೈಕ್ ಇದೆ, ತೋಟ ಎಷ್ಟಿದೆ ಅಂತ ನೋಡಿ ನೋಡಿ ಕರ್ಸೋದು, ನೋಟಿಸ್ ಕೊಡೋದು, ಹೋಗೋದು. ಅದು ಯಾಕೆ ಅಂತ ನಾನು ಮುಂದೆ ಹೇಳೋದಿಲ್ಲ. ಇದೆಲ್ಲ ನೋಡಿದೀವಪ್ಪ.
ತನ್ನ ಮಹಿಮೆ ತಿಳಿಸಿದೆ. ಹೆಜ್ಜೆ ಹೆಜ್ಜೆಗೂ ಸ್ವದೇಶ ತನ್ನ ಮಹಿಮೆ ತಿಳಿಸಿದೆ.
ನಾವು ನಾವೇನು ಗಲಾಟೆ ಮಾಡಬಾರ್ದು. ಅವ್ರು ಏನ್ ಮಾಡ್ತಾರೆ ಮಾಡಿ.
ಇಲ್ವಾ?
ಯಾಕಂದ್ರೆ
ಶಿವಮೊಗ್ಗದಲ್ಲಿ ಇದ್ದಾರಾ? ಮೀಟಿಂಗ್ ಆಯ್ತು, ಮೀಟಿಂಗ್ ಆಯ್ತು, ಮಾಡೋಕಾಯ್ತು. ಇಲ್ಲಿ ಜನ ಯಾರು ಗೊತ್ತಿಲ್ಲ. ಏನ್ ಮೀಟಿಂಗ್? ಏನು ಎಂಟಕ್ಕಿಂತ ಜಾಸ್ತಿ ಮೀಟಿಂಗ್ ಬರಕ್ ಹೇಳೋರು ನಮ್ಮ
ನಾವು ಹೊಡೆದಾಟ ಮಾಡಕ್ ಬಂದಿಲ್ಲ.
ಒಂಚೂರು ಹಿಂದೆ ಬರ್ರಿ.
ಅಲ್ಲ, ಈ ಸಾಹೇಬ್ರು ಹೇಳಿದ್ರು ನಾವು ವಾರ್ನಿ ಬಿಡಲ್ಲ.
ತಡಿ ಮಾತಾಡ್ತೀವಿ.
ಇರೋಣ ಒಂದ್ ನಿಮಿಷ, ಯಾರೋ.
ಇಷ್ಟು ದಿವಸ ಇಷ್ಟವರೆಗೆ ಈಗ ಏನಾದ್ರು ಅವ್ರೇನಾದ್ರು ಮೇಲಧಿಕಾರಿಗಳು ಇನ್ನೊಂದು ಗಂಟೆ ಒಳಗೆ ಬರಲ್ಲ ಅಂದ್ರೆ ಮುಂದಿನ ಹೋರಾಟ ಬೇರೆ ಆಗುತ್ತೆ ಮತ್ತೆ.
ಯಾರು ಬರ್ಬೇಕಲ್ಲಪ್ಪ ಅಲ್ಲಿ.
ನೀವು ತಿಳಿಸ್ತಾ ಇಲ್ಲ ಸರ್, ತಿಳಿಸ್ತಾ ಇಲ್ಲ ಇವಾಗ.
ಏ ಟ್ಯಾಕ್ಟ್ರಿ ತರ ಏ
ಈ ಕತೆ ಪತೆ ಹೇಳೋದ್ ಬೇಡ. ಅವ್ರ ಮೀಟಿಂಗ್ ಅಲ್ಲಿ ಅಂದ್ರೆ ಇದೆಲ್ಲ ಏನಿಲ್ಲ, ಫಸ್ಟ್ ಬರಕ್ ಹೇಳ್ರಿ ಅಷ್ಟೇ.
ಅಲ್ಲಲ್ಲ, ಟ್ಯಾಕ್ಟ್ರಿ ತಂದು ರೋಡ್ ಬ್ಲಾಕ್ ಮಾಡೋಣ. ಟ್ಯಾಕ್ಟ್ರಿ ತಂದು ರೋಡ್ ಬ್ಲಾಕ್ ಮಾಡೋಣ, ಇಲ್ಲಿ ಬೀಗ ಹಾಕೋಣ.
ರೋಡ್ ಬ್ಲಾಕ್ ಎಲ್ಲ ಇವ್ರು ಹೋಗದಿದ್ದು ಇಲ್ಲೇ ಇಡ್ತೀನಿ, ಬಂದೇ ಬರ್ತಾರೆ. ಎಲ್ಲಿ ಹೋಗ್ತಾರೆ?
ಹೇಳಪ್ಪ, ಎಸ್ ಪಿಗೆ ಎಸ್ ಪಿಗೆ ಹೇಳಿ, ಎಸ್ ಪಿ ಹೇಳಿ, ಹೇಳ್ರಿ, ಗಲಾಟೆ ಆಗ್ತದೆ ಹೇಳಿ.
ನೀವು ಹೇಳಿ ಹೇಳ್ರಿ ಸ್ವಲ್ಪ. ನೀವು ಅವ್ರಿಗೆ ಹೇಳ್ರಿ, ಏನಾದ್ರು
ಅದೇ
ಏನ್ ನೀವು ತಮಾಷೆ ಅಂತ ತಿಳ್ಕೊಂಡಿರಾ?
ದೊಡ್ಡ ಮಟ್ಟದ ಹೋರಾಟ ಸರ್.
ರೈತ ಪರ ಹೋರಾಟ.
ಭಾರತ್ ಮಾತಾಗೆ.
ಅವ್ರೇ ರೌಡಿಸಂ ಮಾಡಿಸ್ತಾರ.
ಉದ್ದಟತನ ತೋರಿದೆವು ಆರ್ ಎಫ್ ಓಗೆ, ಉದ್ದಟತನ ತೋರು ಆರ್ ಎಫ್ ಓಗೆ.
ಅಲ್ಲಪ್ಪ, ಇಲಾಖೆಯವರು ಪೊಲೀಸ್ ಇಲಾಖೆ
Aravind Aravind
ಹಲೋ, ಏನ್ ಹೆಸರು?
ನಿಮಗೆ ಕೊಡಬೇಕು.
Aravind Aravind sir
ಅವ್ರು ಬಿಡ್ರಿ ಅವ್ರು.
ಅದ್ ಬಿಟ್ಟು ನೀವು ಎಲ್ಲ ರೌಡಿಗಳ ತರ ನಮ್ಮನೇನು ಹೊಡೆದ
ಆಯ್ತು ಆಯ್ತು.
sir Aravind Aravind Aravind
ಎದುರಿಸ್ತೀರಾ? ಏನ್ ಹೊಡೆದು ಹೊಡಿಬೇಕು ಅಂತ
ಹಾ,
Aravind
ಸೇರ್ಕೊಂಡಿಲ್ಲನಪ್ಪ ರೈತರಿಗೆ?
R F Aravind ಅವರಿಗೆ, ಅರವಿಂದ್ ಅವರಿಗೆ.
ಮಾಡ್ತೀರಾ ದೌರ್ಜನ್ಯ? ಮಾಡ್ರಿ ನೋಡೋಣ ದೌರ್ಜನ್ಯ.
ನೋಡಿ, ಒಂದ್ ನಿಮಿಷಪ್ಪ. ನೋಡಿ, ಆರ್ ಎಫ್ ಗೆ ಇಲ್ಲಿ ಭಯ ಇದ್ರೆ, ರಕ್ಷಣೆ ಬೇಕಂದ್ರೆ ಅವರು ತಮ್ಮ ಮೇಲಾಧಿಕಾರಿ ತಿಳಿಸ್ಬೇಕು, ಮೇಲಾಧಿಕಾರಿ ಪೊಲೀಸ್ ಇಲಾಖೆ ತಿಳಿಸ್ಬೇಕು.
ಪೊಲೀಸ್ ಬರ್ಬೇಕು.
ನಾವು ಪೊಲೀಸ್ ಇಲಾಖೆ ನಮ್ಮ ಕಡೆಯಿಂದ ತಿಳಿಸಿದ್ದೇವೆ, ಇಲ್ಲಿ ಇವರಿಗೂ ತಿಳಿಸಿದ್ದೇವೆ. ಇವರು ತಮ್ಮ ರಕ್ಷಣೆ ಬೇಕಂದ್ರೆ ಎಸ್ ಪಿಗೆ ಹೇಳ್ಬೇಕು. ಎಸ್ ಪಿ ಕಳಿಸ್ತಾರೆ ಅಥವಾ ವ್ಯವಸ್ಥೆ ಮಾಡ್ತಾರೆ, ಅಥವಾ ಈ ಸಿ ಸಿ ಎಫ್ ಹೇಳ್ಬೇಕು ಇವ್ರು ಇಲ್ಲ ಈ ಥರ ಈ ಥರ ಇದೆ. ಇವರೇ ಎಷ್ಟು ಜನ ಸೇರಿಸ್ಕೊಂಡು ಇಲಾಖೆಯಲ್ಲಿರೋ ಎಲ್ಲ ಗಾರ್ಡು ಫಾರೆಸ್ಟ್ರು ರೇಂಜರ್ಗಳನ್ನು ಇಲ್ಲಿಗೆ ತಂದ್ಕೊಂಡ್ರೆ ಅಲ್ಲಿ ಆಗ ಅನಾಹುತಕ್ಕೆ ಯಾರು ಜವಾಬ್ದಾರರು? ಯಾರು ಈ ಅಧಿಕಾರ ಕೊಟ್ಟಿದ್ದಾರೆ? ಪ್ರಶ್ನಾರ್ಹ ಇದು. ನೋಡೋಣ, ನಮ್ಮ ವಿರೋಧ ಪಕ್ಷ ನಾಯಕರ ಗಮನಕ್ಕೆ ಇವತ್ತೇ ತರ್ತೇನೆ. ಎಲ್ಲ ಅಲ್ಲೆಲ್ಲ ಒಂಥರ ಏನೇನೋ ನಡೀತಾ ಇದೆ ರಾಜಕೀಯ, ಇಲ್ಲೊಂಥರ ರಾಜಕೀಯ ನಡೀತಾ ಇದೆ. ನಾವು ನಿನ್ನೆ ಇನ್ನು ಸುಶಾಸನ ಅಂತ ಆಡಳಿತ ನಡೆಸಿದ್ದೇವೆ, ಅಲ್ಲ ಸಭೆ ನಡೆಸಿ, ಇವತ್ತು ದುಶಾಸನ ನಡೀತಾ ಇದೆ ಇಲ್ಲಿ. ಯಾರು ಯಾರೋ ಒಬ್ಬ ಜವಾಬ್ದಾರಿ ಎನ್ಕ್ವೈರಿ ಆಫೀಸರ್ಸ್ ಬರ್ಬೇಕಲ್ಲ.
ಅವ್ರೆ, ಅವ್ರ ಮರ ಕಡ್ದು ನೋಡಿದ್ರೇನ್ರಿ ನೀವು? ಅವ್ರು ನಿಮ್ಗೆ ಹೆಸರು ಗೊತ್ತೇನ್ರಿ? ಅವ್ರು ಯಾವ್ದೋ ಊರನಂತ ಈಗ ಕೇಳಿದ್ರೆ ಈಗ ಹೇಳ್ತಾರೆ ಅವ್ರು ಮರ ಕಡ್ದದಂತ ಹಾಕಿ ಅಲ್ಲ ಅಣ್ಣ ನೀನು ನೀನ್ ಯಾವ ಹೇಳ್ಕೊಟ್ಟಲ್ಲ? ಅವ್ನು ಹೇಳ್ಕೊಟ್ಟಿದ್ದಾರೆ ಯಾರು ಹೇಳು?
ಯಾರು ಯಾರು ಹೇಳ್ಕೊಟ್ರೆ ಅಂತ ಬೇಕಾ ಸರ್?
ಅವ್ನು ಯಾರು ಹೇಳ್ದವ್ ನಿನಗೆ?
ಇಂಥವ್ರಂತ ಗೊತ್ತಾ ಸರ್? ಇಂಥವ್ರಂತ ಯಾರಿಗೆ ಗೊತ್ತು?
ಹೆಸ್ರಾಗ್ತೀರ?
ಇಷ್ಟೆಲ್ಲ ಇದ್ದಾರೆ, ಯಾರು ಅಂತ ಇದ್ದಾರೆ?
ಅವ್ನು ಯಾವ
ಎ ಸಿ ಎಫ್ ಅವರು ಅವರ ಜವಾಬ್ದಾರಿ ಇರುತ್ತೆ ಇಲ್ಲಿಗೆ ಆಗಮಿಸಿದ್ದಾರೆ. ಹೋರಾಟದ ತೀವ್ರತೆ ಹೊರತು ಮೇಲಾಧಿಕಾರಿಗಳಿಗೆ ಮಾತನಾಡಿ ಮಾನ್ಯ ಶಾಸಕರ ಮಾಜಿ ಶಾಸಕರ ಸೂಚನೆಯಂತೆಯೇ ಡಿ ಎಫ್ ಅವರು ಸ್ಥಳಕ್ಕೆ ಬರ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಈ ಹೋರಾಟಕ್ಕೆ ಸಂದಿರ್ತಕ್ಕಂಥ ಜಯ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ಹಿನ್ನೆಲೆಯಲ್ಲಿ ಯಾರು ಕೂಡ ತಾಳ್ಮೆ ಕಳ್ಕೊಳ್ತೀನಿ. ಈಗ ಸನ್ಮಾನ್ಯ ಕುಮಾರಸ್ವಾಮಿಗಳು ಮಾತನಾಡ್ತಾರೆ. ಅದಾದ ನಂತರ ಮಾನ್ಯ
ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಡಿ ಎಫ್.